ಪಾರ್ವತಮ್ಮನ ಬೆಟ್ಟಗಳ ಬೆಟ್ಟದ ಕೆಳಗಡೆ ಒಂದು ಸಂಕ್ರಾಂತಿ ಮಂಟಿ ಅಂತ ಒಂದು ಕಾಡೊಳಗಿದ್ದ. ಆ ಕಾಡು ಅಡ್ಕ ಬಡ್ಕನ್ ಹಿಡಿದ ಕಾಡದು.
ಹಾ.
ಅಲ್ಲಿ ನೀರು ಎಲ್ಲ ಚೆನ್ನಾಗಿತ್ತು. Bheema ಶುಕ್ರವಾರ ಅಲ್ಲಿದ್ದನು, ಕೊಡೂರಲ್ಲಿದ್ದನು, ಶನಿವಾರ ಅಲ್ಲಿ ಬಂದಿದ್ದ.
ಹಾ.
ನಾನು ಅಲ್ಲಿ ಕಾಡು ನೋಡ್ಕೊಂಡು ಮಧ್ಯಾಹ್ನ ಸುಮ್ಮನೆ ಕಾಡಂಗೆ ನೋಡ್ಕೊಂಡು ಹೋಗಿದ್ದೆ. ಇದಕ್ಕೆ ನಾನು ಅಲ್ಲಿ ಪಾಲಿಬೆಟ್ಟದಲ್ಲಿ ಕೊಡಗಿನಲ್ಲಿ ಒಂದು ಸ್ಪೀಡ್ ರ್ಯಾಲಿ ಇತ್ತು, ರೋಬಸ್ಟಾ ರ್ಯಾಲಿ ಅಂತ, ಅಲ್ಲಿಗೆ ಹೋಗಿದ್ದೆ.
ಹಾ.
ಆಮೇಲೆ ಇವತ್ತು ಬಂದೆ, ಇವತ್ತು ನೇರ ನೇರ ಆಗಿ ಬಂದೆ. ಬಂದು ಪಾರ್ವತಮ್ಮನ ಬೆಟ್ಟದ ಹತ್ರಕ್ಕೆ ಬಂದೆ. ಆಮೇಲೆ ಅಲ್ಲಿ ಒಂದು ಸ್ವಲ್ಪ ಕೆಲವು ವಿಚಾರಗಳೆಲ್ಲ ನಿನ್ನೆ ನಡೆದಿದ್ದ ವಿಚಾರ ಎಲ್ಲ ಗೊತ್ತಾಯ್ತು. ಅಲ್ಲಿ ಲೋಕಲ್ಲು ಅಲ್ಲೆಲ್ಲ ನನಗೆ ವಿಷಯ ಹೇಳಿರು. ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ Bheema ಮಗ್ಗೆ ಕಡೆಯಿಂದ ಒಂದು ರಸ್ತೆ ಬರ್ತದೆ. ಆ ಆ ರಸ್ತೆ ನೇರವಾಗಿ ಅಬ್ನ, ಅಬ್ನದಿಂದ ಮುಂದೆ ಹೋಗಿ ಹೈವೇಗೆ ಹೋಗುತ್ತೆ. ಅಲ್ಲಿ ಲೆಫ್ಟಿಗೆ ಹೋದರೆ ಅಲ್ಲಿ ಮುಂದೆ ಚಿನ್ನಳ್ಳಿ ಅಂತ ಆ ಕಡೆ ಹೋಗುತ್ತೆ.
ಹಾ.
ಆಮೇಲೆ ಈ ಕಡೆ ಇನ್ನೊಂದು ರಸ್ತೆ ಹೋಗಿ ಪಾಳ್ಯಕ್ಕೆ ಸೇರ್ತದೆ. ಆ ರಸ್ತೆಯಲ್ಲಿ ಮಧ್ಯಾಹ್ನ ನಡ್ಕ ಬರ್ತಾ ಇರ್ತಾನೆ.
ಹಾ.
ಅಲ್ಲಿ ಪಾರ್ವತಮ್ಮನ ಬೆಟ್ಟದ ದೇವಸ್ಥಾನಕ್ಕೆ ಹೋಗೋ ಒಂದು ಆರ್ಚ್ ಇಂದ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ಲೆಫ್ಟ್ ಸೈಡಿಗೆ ಭಾರಿ ಬಂಡೆಗಳು, ರೈಟ್ ಸೈಡಿಗೆ ಕಾಫಿ ತೋಟ ಒಂದು ಹತ್ತಡಿ ಎತ್ತರದಲ್ಲಿ.
ಹಾ.
ಅಲ್ಲಿ ಅಲ್ಲಿಂದ ಮುಂದೆ ಒಂದು ಆಯಕಟ್ಟಿನ ಜಾಗ ಇದೆ. ಆ ಅಲ್ಲಿ ರೈಟ್ ಸೈಡಿಗೆ ಒಂದು ಕಾಡಿದೆ. ಆ ಕಾಡು ಭಾರಿ ಹಿಂದಿಂದಲೂ ನಾನು ನೋಡಂಗೆ ಒಂದು ಇಪ್ಪತ್ತು ವರ್ಷದಿಂದ ಆನೆಗಳು ನಿಲ್ಲ ಜಾಗ. ಅಲ್ಲಿ ಆನೆಗಳಿಗೆ ಒಳ್ಳೆ ಜಾಗ ಅದು ನಿಲ್ಲಕ್ಕೆ. ಅಲ್ಲಿ ಅದ್ರೊಳಗೆ ನೀರು, ಬಿದಿರು, ಹುಲ್ಲು ಎಲ್ಲ ಇದೆ.
ಹಾ.
ಮತ್ತೆ ಅದು ಪೂರ್ವಕ್ಕಿರೋದ್ರಿಂದ ಫಸ್ಟ್ ಬಿಸಿಲು ಬೀಳದೆ ಆ ಕಾಡಿಗೆ. ಆಮೇಲೆ ಎರಡು ಗಂಟೆ ಮೇಲೆ ಅಲ್ಲಿ ಸೂರಿಗೆ ಸೂರ್ಯನಿಗೆ ಅಡ್ಡ ಪಾರ್ವತಮ್ಮನ ಬೆಟ್ಟ ಬರ್ತದೆ. ಪಾರ್ವತಮ್ಮನ ಬೆಟ್ಟ ಒಂದೇ ಏಕಶಿಲಾ ಬೆಟ್ಟ ಅದು. ಅದರ ಸುತ್ತಳತೆನೆ ಒಂದು ಆರು ಕಿಲೋಮೀಟರ್ ಇರ್ಬೋದು, ಎತ್ತರ ಒಂದೂವರೆ ಸಾವಿರ ಅಡಿ ಮೇಲಿರ್ಬೋದು ಭೂಮಿಯಿಂದ. ಅದರ ಮೇಲೆ ಪಾರ್ವತಮ್ಮ ಪಾರ್ವತಮ್ಮನವರ ಒಂದು ದೇವಸ್ಥಾನ ಇದೆ. ಭಾರಿ ಹಳೆಯ ದೇವಸ್ಥಾನ.
ಹಾ.
ಅಷ್ಟು ಎತ್ತರಕ್ಕೆ ಕಲ್ಲು ಎಲ್ಲಿಂದ ಹೊತ್ಕೊ ಹೋದ್ರು ಗೊತ್ತಿಲ್ಲ. ಆದರೆ ಅದು ಯಾರೋ ರಾಜನ ಇಲ್ಲ ಆ ಪಾಳೆಗಾರರ ಕಟ್ಟಿದ್ದೇನ. ಭಾರಿ ಸುಂದರವಾದ್ದು. ಅಲ್ಲಿ ನಿಂತ್ಕೊಂಡ್ರೆ ಮುನ್ನೂರ ಅರವತ್ತು ಡಿಗ್ರಿ ಆಗಿ ಕಾಣುತ್ತೆ, ಎಲ್ಲ ಕಡೆನೂ ಕಾಣುತ್ತೆ. ಒಳ್ಳೆ ಸುಂದರವಾದ ಜಾಗ. ಅಲ್ಲಿ ಆ ಆ ದೇವಸ್ಥಾನಕ್ಕೆ ಆರ್ಚ್ ಮಾಡಿದಾರಲ್ಲ, ಅಲ್ಲಿಂದ ಮುಂದೆ ಅದೊಂದು ಮುಂದೆ ಅಬ್ನ ಎಸ್ಟೇಟು, ಅಲ್ಲಿ ರೈಟಿಗೆ ನಾನು ಹೇಳಿದ್ನಲ್ಲ ಆ ಕಾಡು.
ಹಾ.
ಆ ಕಾಡಿನ ಕೆಳಗಿರೋದೆ ದಿವಂಗತ ಮುತ್ತಪ್ಪರಯ್ಯವರ ಆ ಒಂದು ಮುತ್ತಪ್ಪಣ್ಣನ ತೋಟ ಒಂದು ಇನ್ನೂರು ಇನ್ನೂರೈವತ್ತು ಎಕರೆ ಅದು ಈಗ ಸೇಲ್ ಮಾಡಿದ್ದಾರೆ.
ಹಾಂ ಹಾಂ
ಅದರಿಂದ ಆ ಕಡೆ ಇರೋದೇ ಇನ್ನೊಂದು ಗ್ರಾಮ ಬರ್ತದಲ್ಲಿ. ಅದೊಂದು ಎತ್ತರದ ಜಾಗ, ತುಂಬ ಎತ್ತರ ಆ ಜಾಗ. ಆ ಜಾಗಕ್ಕೆ, ಆ ಸ್ಪಾಟಿಗೆ, ಆ ಆಯಕಟ್ಟಿನ ಜಾಗಕ್ಕೆ ಭೀಮ ಬಂದ ಕೂಡಲೇ ಆ ಕಾಡಿನ ಆ ರೋಡಿನ ಬಲಭಾಗ ಅಂದರೆ ಪೂರ್ವ ದಿಕ್ಕಿನ ಕಡೆಯಿಂದ ಒಂದು ಕಾಡು ಅಂತ ನಾನು ಹೇಳಿದ್ನಲ್ಲ, ಅಲ್ಲಿಂದ ಒಂದು ದೈತ್ಯ ಆನೆ ಹೊರಟು ಬಂದ್ಬಿಡುತ್ತೆ ಹೊರಕ್ಕೆ ರೋಡಿಗೆ.
ಹಾಂ ಹಾಂ
ಭಾರಿ ದೈತ್ಯ ಆನೆ, ಅದಕ್ಕೆ ಮದ ಬಂದಿರ್ತದೆ. ಭೀಮ ಫೈಟಿಂಗ್ ನಿಂತೇ ಬಿಡ್ತಾನೆ. ಸುಮಾರು ಹತ್ತು ನಿಮಿಷ ಫೈಟಿಂಗ್ ನಡೀತದೆ.
ಹಾಂ
ಆಮೇಲೆ ಭೀಮನಿಗೆ ಏನಾಗಿದೆ, ಒಂದು ಕೋರೆ ಇಲ್ಲ, ಅದರ ದಾಳಿ ತಡೆಯೋಕ್ಕಾಗಲ್ಲ. ಲಾಸ್ಟಿಗೆ ಅದರ ದಾಳಿಯಲ್ಲಿ ಬಹುಶಃ ಭೀಮನ ಬಾಯಿ ಅದ್ರ ಕೋರೆ ಚುಚ್ಚುತ್ತೆ.
ಹಾಂ
ಭೀಮ ಸಿಕ್ಕಾಬಟ್ಟೆ ಗೀಳಿಟ್ಟು ಅಲ್ಲಿಂದ ಫೈಟ್ ಬಿಟ್ಟು ಅಲ್ಲಿಂದ ಉತ್ತರಕ್ಕೆ ಹೊರಡ್ತಾನೆ. ಉತ್ತರ ಅಂದರೆ ಅಬ್ನ, ತಿಮ್ಮಾಪುರ ರೈಟಿಗೆ ಅಬ್ನ ಗ್ರಾಮ.
ಹಾಂ
ಆ ಅಬ್ನ ಎಸ್ಟೇಟೆ ಸುಮಾರು ಒಂದು ಸಾವಿರ ಎಕರೆ ಟಾಟಾದರ ತೋಟ. ಅಲ್ಲಿಂದ ಡೌನ್ ಬರುತ್ತೆ, ಅಲ್ಲಿಂದ ಮುಂದೆ ಅಬ್ನ ಗ್ರಾಮ, ಭೀಮ ಆ ಕಡೆ ಹೋಗ್ತಾನೆ.
ಹಾಂ
ಆಮೇಲೆ ಈ ಆನೆ, ಈ ಮದದ ಆನೆ ನೇರ ನೇರವಾಗಿ ಅಲ್ಲಿ ಹೋಗಿ, ಯಾವುದೇ ಆನೆ ಹೇಮಾವತಿ ನದಿ ದಾಟಿ ಉಂಬ್ಳಿ ಬೆಟ್ಟ ಇಲ್ಲ ಅಂದರೆ ಕಟ್ಟೆಪುರ ಕಡೆಯಿಂದ ಬಂದರೆ ನಮ್ಮ ವೆಂಕಟೇಶಣ್ಣನ ಊರಿಗೆ ಅಲ್ಲೇ ಹೋಗ್ಬೇಕು. ಈ ಆನೆನೂ ಅಲ್ಲೇ ಹೋಯ್ತು. ಸುಮಾರು ಜನ ನೋಡಿದ್ದಾರೆ.
ಹಾಂ
ಸುಮಾರು ಅಲ್ಲಿ ಒಂದು ಒಂದೂವರೆ ಕಿಲೋಮೀಟರ್ ಆಗಲ, ಅದಕ್ಕಿಂತ ಜಾಸ್ತಿ ಬ್ಯಾಕ್ ವಾಟರ್ ಬೇಕು ಹೇಮಾವತಿದು.
ಹಾಂ
ಆ ನದಿ ದಾಟಿ ಉಂಬ್ಳಿ ಬೆಟ್ಟಕ್ಕೆ ಹೋಗ್ತಾನೆ ಭೀಮ. ಅಲ್ಲಿಂದ ಬಂದು ಮಧ್ಯದಲ್ಲಿ ಎಲ್ಲ ಒಂದು ಕಡೆ ಉಳ್ಕೊಂಡು ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ನಾನು ನಾನು ಆ ರ್ಯಾಲಿಗೆ ಹೋಗೋ ಕಾರಣನೂ ಒಂದಿತ್ತು.
ಹಾಂ
ಪಾಲಿಬೆಟ್ಟದ ಭಾಗದಲ್ಲಿ ಟಾಟಾ ಎಸ್ಟೇಟಲ್ಲಿ ಒಂದು ಆನೆ ಅಟ್ಯಾಕ್ ಆಗ್ತದೆ. ಅದೇ ಅದೇ ಕಾಡ, ಅದೇ ಎಸ್ಟೇಟಲ್ಲಿ ಈ ರೋಬಸ್ಟಾ ರ್ಯಾಲಿ ಅಂತ ಒಂದು ನ್ಯಾಷನಲ್ ಲೆವೆಲ್ ಒಂದು ಸ್ಪೀಡ್ ನಡೀತಾ ಇರ್ತದೆ.
ಹಾಂ
ಅದು ನೋಡ್ದಂಗಾಯ್ತು, ಆ ಜಾಗ ನೋಡ್ದಂಗಾಯ್ತು ಅಂತ ನಾನು ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಅಲ್ಲಿ ಒಬ್ಬನ್ನ ಸಾಯಿಸಿದ್ದು ಲೇಬರ್ ಅಂತ ಪೇಪರಲ್ಲಿ ಬಂದಿತ್ತು. ಅವ್ನು ಲೇಬರ್ ಅಲ್ಲ, ಬಹುಶಃ ಅವನು ವಾಚರ್ ಅಂತ, ಇಲ್ಲ ಇ ಟಿ ಎಫ್ ಯಾರೋ ಇರ್ಬೋ ಅಂತ ಹೇಳಿದ್ರು ನನ್ಗಲ್ಲಿ ಲೋಕಲ್ ಅವರೊಬ್ಬರು, ಬಹುಶಃ Forest ಇಲಾಖೆಗೆ ಸಂಬಂಧಪಟ್ಟ ಇವನೇ.
ಹೌದು. ಹಾಂ
ಅಲ್ಲಿ ಒಂದು ಆನೆನ ಹಿಂಬಾಲಿಸಿದ್ರೆ ಇನ್ನೊಂದು ಆನೆ ಹಿಂದಿಂದ ಬಂದಿದ್ದು ಗೊತ್ತೇ ಇಲ್ಲ, ಅದು ಅವನು ಹೊಡೆದಾಕ್ತು.
ಹಾಂ
ಆ ಜಾಗನೆಲ್ಲ ನೋಡ್ಕೊಂಡು ನಾನು ನಿನ್ನೆ ಅಲ್ಲೇ ಆಳ್ ನಿನ್ನೆ ಇವತ್ತು ನೇರ ನೇರಾಗಿ ಬಂದೆ. ನಂಗೆ ಮನಸ್ಸಲ್ಲಿ ಏನೋ ಆಗ್ತಾ ಇತ್ತು, ಏನೋ ಆಗ್ಬೋದೇನೋ ಅನಿಸ್ತಾ ಇತ್ತು. ಸೀದಾ ನೇರ ನೇರವಾಗಿ ನಾನು ಆ ಕುಶಾಲನಗರದಿಂದ ಶನಿವಾರ ಸಂತೆಗಾಗಿ ಅಲ್ಲಿ ಮಗ್ಗೆಗಾಗಿ ಅಲ್ಲಿಂದ ಪಾರ್ವತಮ್ಮನ ಬೆಟ್ಟದ ಹತ್ರ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲಿ ನೋಡ್ಬೇಕಾದ್ರೆ ಅದೇ ಆ ಸ್ಪಾಟಿಗೆ ಬಂದೆ ನಾನು ಅಲ್ಲಿಗೆ.
ಹಾ.
ಅಲ್ಲಿ ಸುಮಾರು ಹತ್ತು ನಿಮಿಷ ಹೋರಾಟ ಆಗಿದೆ. ಭೀಮಿಗೆ ತುಂಬ ಪೆಟ್ಟಾಗಿ Bheema ಹೋಗಿದ್ದಾನೆ. ಆಮೇಲೆ ಏನಾಯ್ತು, ಇವತ್ತು ಸೀದಾ ನಾನು ಹಾಚುಗೋಡ್ನಳ್ಳಿಗೆ ಹೋದೆ. ಅಲ್ಲಿ ಒಬ್ಬ ಕಾಫಿ ಪ್ಲಾಂಟರ್ ಹುಡುಗ ಸಿಕ್ಕಿ, ಇಲ್ಲ ಅಣ್ಣ ಬೆಳಿಗ್ಗೆ ಏಳುವರೆಯಲ್ಲಿ ಇಲ್ಲಿ ನಮ್ಮ ತೋಟದಲ್ಲಾಗಿ ಅಬ್ನ ಕಾಡಿಗೆ ಹೋದ ಅಂದ.
ಹಾ.
ಅಬ್ನ ಕಾಡು ಅಲ್ಲೊಂದು ಕಾಡಿದೆ. ಆ ಕಾಡು ಅಂದರೆ ಅದಕ್ಕೆ ಅಕೇಶಿಯಾ ಕಾಡು. ಅದ್ರ ಜೊತೆಗೆ ಒಂದೊಂದು ಅಲ್ಲಿ ಹಿಂದೆ ಬ್ರಿಟಿಷ್ ಕಾಲದ್ದೇನೋ ಒಂದು ಕುದುರೆ ಫಾರ್ಮ್ ಇದೆ.
ಹಾ.
ಅದ್ರ ಪಕ್ಕ ಇನ್ನೂ ಒಂದೆರಡು ಕಾಡುಗಳಿದೆ. ಸಾಸಲ್ ಬೋರೆ ಅಂತ ಒಂದಿದೆ.
ಹಾ.
ಆ ಭಾಗಕ್ಕೆ ಹೋದ ಅಂತ ಆಯ್ತು. ನಾನು ಅಲ್ಲಿಂದ ಒಂದು ಯೂ ಟರ್ನ್ ರಸ್ತೆ ಇದೆ, ಅದ್ರಲ್ಲಿ ಹೋಗಿ ಅಬ್ನ ಗ್ರಾಮದ ಹತ್ರ ಹೋಗಿ ಅಲ್ಲಿ ನೋಡ್ಬೇಕಾರೆ ಒಂದು ಆಯಕಟ್ಟಿನ ಜಾಗದಲ್ಲಿ ಸುಮ್ಮನೆ ನಿಲ್ಸ್ಕೊಂಡೆ. ಅಷ್ಟೊತ್ತಿಗೆ ಅಲ್ಲಿ ಯಾರನ್ನ ಕೇಳಿದೆ, ಎಲ್ಲಿ ಇಲ್ಲೊಂದು ಆನೆ ಹೋಗಿದ್ಯಾ ಅಂತ.
ಹಾ.
ಬೆಳಿಗ್ಗೆ ಇಲ್ಲೇ ಹೋಗಿದೆ ಅಂತ ತೋರಿಸಿದ್ರು.
ಹಾ.
ಅದು ಬೆಳಕಾದ್ಮೇಲೆ ಹೋಯ್ತು ಅಂತ.
ಹಾ.
ಆಮೇಲೆ ನಾನು ಸೀದಾ ಈ ಕಡೆ ಬಂದೆ ಊರಿಗೆ. ಆದ್ರೆ ಅಲ್ಲಿ ಹಳ್ಳಿಯರು ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ನಾನು ನೋಡಿದೆ, ಭೀಮನ ಬಾಯಿ ಹತ್ರ ತುಂಬಾ ಸ್ವೆಲ್ಲಿಂಗ್ ಬಂದಿದೆ, ಅಂದ್ರೆ ಊದಿದೆ. ಭೀಮಿಗೆ ಸಿಕ್ಕಾಪಟ್ಟೆ ಪೆಟ್ಟಾಗಿರೋದು ನಿಜ.
ಹಾ.
ತುಟಿಗ ಇಲ್ಲ ಬಾಯೊಳಗೆ ಕೋರೆ ಏನಾರ ಬಾಯೊಳಗೆ ಹೋಗಿ ನಾಲ್ಗೆ ಇಲ್ಲ ದವಡೆಗೆ ಚುಚ್ಚಿ ಅಂತ ಏನೋ ಗೊತ್ತಿಲ್ಲ.
ಹಾ.
ಭೀಮ್ಗೆ ಅದು ಯಾರ ಮೇಲೂ ಹಾಕಕ್ಕಾಗಲ್ಲ, ಯಾರು ಅದಕ್ಕೆ ಯಾರೂ ಹೊಣೆ ಅಲ್ಲ. ಅದು ಅದೊಂದು ಆಕಸ್ಮಿಕ ಕೋ ಇನ್ಸಿಡೆನ್ಸ್ ಅಂತ ಹೇಳ್ತಾರಲ್ಲ, ಇಲ್ಲ ಕಾಕತಾಳೀಯ ಅಂತ.
ಹಾ. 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 ಹೌದು.
ಐದು ಎರಡೇ ನಿಮಿಷ ಆಗಿದ್ರೆ Bheema ಅಲ್ಲಿ ಆ ಆಯಕಟ್ಟಿನ ಜಾಗ ದಾಟಿ ಹೋಗ್ತಿದ್ದ.
ಹ್ಮ್.
ಅವಾಗ ಆ ಆನೆ ಆ ಕಡೆ ಹೋಗ್ತಿದ್ದ, ಆ ಆನೆ ದಕ್ಷಿಣಕ್ಕೆ ಹೋಗ್ತಿದ್ದ, ಇವನು ಉತ್ತರಕ್ಕೆ ಹೋಗ್ತಿದ್ದ. ಅದೇ ಆ ಸಮಯ ಉಂಟಲ್ಲ, ಆ ಸಮಯದಲ್ಲಿ ಬಂದು ಆ ಆನೆ ದಾಳಿ ಮಾಡ್ತು. ಈಗ ಅವತ್ತೇನ ಫಾರೆಸ್ಟ್ನವರು ಆ ಟ್ರೀಟ್ಮೆಂಟ್ ಕೊಟ್ಟಿದ್ರು
ಹಾ.
ಈ ಘಟನೆ ನಡೆದೇ ನಡೀತಿತ್ತು, ಗಾಯ ಹಾಗೆ ಆಗ್ತಿತ್ತು. ಈಗ ಇದಕ್ಕೆ ಯಾರು ಹೊಣೆ ಅಲ್ಲ. ಆದ್ರೆ ಇನ್ನು ಈಗ ಭೀಮಿಗೆ ಪೆಟ್ಟಾಗಿರೋದು ಅದಕ್ಕೆ ಇವ್ರು ಟ್ರೀಟ್ಮೆಂಟ್ ಕೊಡ್ತಾರೆ ಬಿಡ್ತಾರೆ, ಅದು ಅದು ಇಲಾಖೆಗೆ ಸಂಬಂಧ.
ಹಾ.
ನಮ್ದೊಂದು ಪ್ರಾರ್ಥನೆ ಉಂಟಲ್ಲ, ಅದೊಂದು ಮಾಡ್ಕೊಂತೀವಿ ಅಷ್ಟೇ Bheema ಅಭಿಮಾನಿಗಳು.
ಹಾ.
ಆದ್ರೆ ತುಂಬಾ ಪೆಟ್ಟಾಗಿದೆ ಅದು. ಬಾಯಿ ಒಳಗೆ ಬಾಯಿದು ಸ್ಟಾರ್ಟಿಂಗ್ ಆ ಕೋರೆ ಮುರಿದೋಗಿದ್ದು ಹೊರಗಡೆ ಜಾಗ ಒಂದು, ಅದು ಕೆಳಗಡೆ ತುಟಿಯಿಂದ ಮೇಲ್ಗಡೆ ತುಟಿ ಉಂಟಲ್ಲ ಕೋರೆ ಪಕ್ಕ, ಅಲ್ಲಿ ಒಂದಿಷ್ಟು ದಪ್ಪ ಊದಿದೆ, ತುಂಬಾ ಊದ್ಕೊಂಡಿದೆ.
ಹಾ.
ಭೀಮಿಗೆ ಅದೇ ಬಾಯೊಳಗೆ ಏನಾರ ಕೋರೆ ಹೋಗಿದೆ, ಏನಾರ ಹಲ್ಲಿಗೆ ಪೆಟ್ಟು ಬಿದ್ದು. ಆನೆಗಳಿಗೆ ನಾಲ್ಕೇ ಹಲ್ಲುಗಳು, ಒಂದು ಮೇಲೊಂದು ಹಲ್ಲು ಕೆಳಗೊಂದು ಹಲ್ಲು.
ಹಾ. ಹಾ.
ಆದ್ರೆ ಒಂದೊಂದು ಹಲ್ಲು ಸುಮಾರು ಅರ್ಧ ಅಡಿ ಇರ್ತವೆ, ಹತ್ತು ಕೆ ಜಿ ಅಷ್ಟು ದಪ್ಪ ಇರ್ತವೆ.
ಹಾ.
ಆದ್ರೆ ಆ ಹಲ್ಲಿನ ಮೇಲೆ ಗರಗಸದಂತ ಆ ಉದ್ದನೆ ಒಂದೇ ಹಲ್ಲಿನ ಗರಗಸದಂತ ಒಂದು ಇಪ್ಪತ್ತೆಂಟು ಚಿಕ್ಕ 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 ಹಲ್ಲುಗಳಿರ್ತವೆ.
ಹಾ.
ಅದು ಆನೆಗಳಿಗೆ ಅಂದ್ರೆ ಜೀವನದ ಇದರಲ್ಲಿ ಮೂರಿಂದ ನಾಲ್ಕು ಸತಿ ಬಿದ್ದು ಮತ್ತೆ ಹುಟ್ಟುತ್ತವೆ. ಲಾಸ್ಟಿಗೆ ಆನೆಗಳು ಹಲ್ಲು ಬಿದ್ದೋದ್ಮೇಲೆ ಮತ್ತೆ ಹುಟ್ಟಲ್ಲ. ಆ ಸಮಯದಲ್ಲಿ ಆನೆಗಳಿಗೆ ಅಷ್ಟೊತ್ತಿಗೆ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆಗಿರುತ್ತೆ.
ಹಾ.
ಆವಾಗ ತಿಂದು ಸೊಪ್ಪುಗಳನ್ನೆಲ್ಲ ಅದು ತಿನ್ನಕ್ಕಾಗೋದಿಲ್ಲ ಆನೆಗಳು. ಹೀಗಾಗಿ ಆವಾಗ ಮುದಿಯ ಅಂದ್ರೆ ವಯಸ್ಸಾಗಿ ಸತ್ತೋಗ್ತವೆ. ಆದ್ರೆ ಆ ಈ ಕೋರೆ ಏಟು ಹಲ್ಲಿನ ಪಕ್ಕದ ಮಾಂಸಕ್ಕೇನಾರ ಬಿದ್ದಿದ್ರೆ ಅದು ರೈಟ್ ಸೈಡಿಗೆ ಪಿಟ್ಟಾಗಿರೋದು, ಹಾಗಾಗಿ ಆಹಾರ ತಿನ್ನಕ್ ಕಷ್ಟ ಆಗ್ಬಹುದು.
ಹಾ. ಹಾ.
ಆಮೇಲೆ Bheema ಈಗ ಸುಮಾರು ತರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ವೀಕ್ ಆಗ್ಯಾನೆ. ನನ್ ಮೊನ್ನೆ ವಡೂರಲ್ಲಿ ನೋಡ್ಬೇಕಾದ್ರೆ ಆ ತೊಡೆದ ಬೆನ್ನ ಹತ್ರ ತೊಡೆ ಮೂಳೆಗಳು ಕಾಣ್ತಾ ಇದ್ವು.
ಹಾ.
ಈಗಂತೂ ತುಂಬಾ ವೀಕ್ ಆಗ್ಯಾನೆ. ಯಾಕೆಂದ್ರೆ ಆಹಾರ ಅಗಿಯಕ್ಕಾಗಲ್ಲ, ಹೇಗ ಒಂದು ಜೀವ ಉಳಿದು ಸಾಕು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಭೀಮ್ಗೆ ಭಾರಿ ಕಷ್ಟ ಆಗಿದೆ. ಅದು ಎಲ್ಲಿ ಪೆಟ್ಟು ಬಿದ್ದಿದೆ ಅಂತ ಗೊತ್ತಿಲ್ಲ.
ಹಾ.
ನಮ್ಮಲ್ಲಿ ಪದೇ ಪದೇ ಈ ತರ ನೋವಾದ ಏನಾರ ಒಬ್ಬ ವ್ಯಕ್ತಿಗೆ ಏನಾರ ಆದ್ರೆ ನಮ್ ಜನ ಮಾತಾಡ್ತಾರೆ, ಇವನಿಗೆ ಶನಿ ಹಿಡಿತು ಅಂತ, ಇಲ್ಲ ಶನಿ ಹಗಲಿಗೆ ಇರ್ತು ಅಂತ.
ಹಾ.
ಈ ಭೀಮಗೆ ಕೋರೆ ಮುರಿತು, ಗಾಯ ಆಯ್ತು, ಆಮೇಲೆ ನೋವಿನ ಮೇಲೆ ನೋವು, ಈ ಗಾಯದ ಮೇಲೆ ಬರೆ ಎಳ್ದಂಗಾಯ್ತು ಈ ಫೈಟಿಂಗ್ ಅಲ್ಲಿ. ಏನು ಏನು ಅಂತ ಗೊತ್ತಾಗ್ತಾ ಇಲ್ಲ.
ಈ ಫೈಟ್ ಆಗಿದ್ ನ್ಯೂಸ್ ಆಗ್ಲಿಲ್ವಲ್ಲ ಅಣ್ಣ, ಏನಕ್ಕೆ ಅಂತ ಗೊತ್ತಾಗ್ಲಿ, ಜನ ಇರ್ಲಿಲ್ವ ಯಾರು?
ಈಗ ಮುಂದೆ ಆ
ಈ ಫೈಟ್ ಆಗಿದ್ ಯಾರಿಗೂ ಗೊತ್ತಾಗಿಲ್ವಾ, ನ್ಯೂಸ್ ಆಗಿಲ್ವಲ್ಲ?
ಅಲ್ಲಿ ಯಾರು ಇಲ್ಲ, ಅಲ್ಲಿ ಯಾರು ಲೇಬರ್ಸ್ಗಳಿದ್ರಂತೆ ಆ ಟಾಟಾ ಎಸ್ಟೇಟ್ನವರು.
ಹಾ.
ಅಲ್ಲೂ ಅವ್ರನ್ನೂ ಹೊಟ್ಟೆ ಆಡಿಸ್ತಂತೆ. ನಂಗಲ್ಲಿ ಟಾಟಾ ಎಸ್ಟೇಟ್ನವರು ಸ್ವಲ್ಪ ಎಲ್ಲ ಪರಿಚಯ ನನಗೆ.
ಹಾ.
ಅಲ್ಲಿ ನಾನು ಅಲ್ಲಿ ಇವತ್ತು ಹೋದಾಗ ಅಲ್ಲೇ ಇದ್ದರು, ಅಲ್ಲೇನೋ ಕೆಲಸ ಮಾಡ್ತಾಯಿದ್ರು ಅವರು.
ಹಾ.
ಸ್ವಲ್ಪ ಜನ ಹೇಳಿದರು, ಕೆಲವ್ರಿಗೆ ಕನ್ನಡ ಬರಕ್ಲ, ನನಗೆ ಉರ್ದು ಬರಕ್ಲ, ಇಲ್ಲ ಬಂಗಾಳಿ ಬರಕ್ಲ.
ಹ್ಮ್.
ಅಲ್ಲಿ ಎಂಥದ ಬಂಗಾಳಿ ಭಾಷೆಯಲ್ಲಿ ಎಂಥದ ಹೇಳ್ದ, ನಾನು ಸುಮ್ಮನೆ ಅರ್ಥ ಆದಂಗೆ ತಲೆಯಲ್ಲಿ ಹಚ್ಕೊಂಡು ಬಂದೆ. ಅದರಲ್ಲೊಬ್ಬ ಕನ್ನಡ ತಮಿಳನು, ಅವನಿಗೆ ಕನ್ನಡ ತಮಿಳು ಎಲ್ಲ ಅರ್ಧಂಬರ್ಧ ಎಲ್ಲನೂ ಮಿಕ್ಸ್ ಮಾಡಿ ಮಾತಾಡಿದ.
ಹಾ.
ನಂಗೊಂದು ಸ್ವಲ್ಪ ಅರ್ಥ ಆಯಿತು, ಅಲ್ಲಿ ಪರಿಸ್ಥಿತಿನೂ ಗೊತ್ತಾಯಿತು. ಆಮೇಲೆ ಆ ಹಳ್ಳಿಯರೆಲ್ಲ ವೀಡಿಯೋ ಮಾಡ್ಕೊಂಡಾರೆ. ಬೆಂಗ್ ಇದನ್ನ ಬೆಳಿಗ್ಗೆ ಹಾಚ್ಕೋಡ್ನಹಳ್ಳಿಯಲ್ಲಿ ಅವನ ಕಾಫಿ ಪ್ಲಾಂಟ್ರು ಅಂದ್ನಲ್ಲ ಹುಡುಗ ನಂಗೆ ಒಂದು ವಿಡಿಯೋ ಕೊಟ್ಟ. ಅದರಲ್ಲಿ ಸ್ಪಷ್ಟ ಕಾಣ್ತದೆ ಒಂದು ಅದರದ್ದು ಲೆಫ್ಟ್ ಸೈಡು ಕೋರೆ ಮುರಿದಲ್ಲಿ.
ಹಾ.
ಅದು ಅವತ್ತು Bheema ದಿವಸ ನಮ್ಗೆ ಸಿಕ್ತಲ್ಲ ಗುಡ್ಬೆಟ್ಟ ಎಸ್ಟೇಟಲ್ಲಿ, ಅವತ್ತು ಇಷ್ಟು, ಅವತ್ತು ಕಣ್ಣು ಮಾತ್ರ ಸ್ವಲ್ಪ ಊದ್ಕೊಂಡಿತ್ತು, ಮೇಲೊಂದು ಸ್ವಲ್ಪ ಕೆಳಗಡೆ ಬಾಯಿ ಅಲ್ಲಿ ಈ ಊದಿರ್ಲೇ ಇಲ್ಲ, ಸ್ವೆಲ್ಲಿಂಗ್ ಬಂದಿರಲಿಲ್ಲ.
ಹಾಂ. ಹಾಂ.
ಇವತ್ತು ಮಾತ್ರ ನನ್ನ ಮನಸ್ಸು ಆ ಭಾಗಕ್ಕೆ ಬಲವಾಗಿ ಆ ಕೋರೆ ಚುಚ್ಚಿರ್ಬೋದು,
ಹಾಂ.
ಹಾಗಾಗಿ ಬಾಯಿ ಒಳಗೆ ಹೋಗಿರ್ಬೋದು, ಇಲ್ಲ ಮೇಲ್ ಚುಚ್ಕೊಂಡಿರ್ಬೋದು, ಅದು ಗೊತ್ತಿಲ್ಲ ನನಗೆ. ಈಗ ನಾನು ಆ ವಿಡಿಯೋನ ಇದು ಮಾಡಿ ನೋಡಿದೆ.
ಹಾಂ.
ಆಮೇಲೆ ಈಗ ಅದ್ರ ಮಧ್ಯದಲ್ಲಿ ಒಂದು ಹೊಸ ಬೆಳವಣಿಗೆ ಆಗಿದೆ.
ಹಾಂ.
ಅದರಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟು ಏನಾರ ಹೇಳ್ಬೋದಷ್ಟೇ, ನಂಬೋದೇನ.
ಹಾಂ. ಹಾಂ.
ಇದಕ್ಕಿಂತ ಮೊದಲು ಆ ಭಾಗದಲ್ಲೇ ಒಬ್ಬ ಕಾಫಿ ಪ್ಲಾಂಟ್ರು ಒಂದೊಂದು ನಾಯಿ ಹೋಗಿ ಆನೆಗೆ ಬೊಗಳುತ್ತೆ, ಆ ಆನೆ ತಿರುಗಿ ನಿಲ್ತದೆ. ಆವಾಗ ಅದ್ರ ಮುಖ ನೋಡಿ ಸ್ವಲ್ಪ ಅರ್ಜುನನ ಮೇಲೆ ದಾಳಿ ಮಾಡಿದ ಆನೆದು ಹೋಲಿಕೆ ಬರ್ತಾ ಇದೆ. ಇಲ್ಲೂ ಈಗ ಮಾತಾಡ್ತಾ ಇದ್ದಾರೆ, ಅದು ಅರ್ಜುನನ ಮೇಲೆ ದಾಳಿ ಮಾಡ್ತಲ್ಲ ಅದೇ ಆನೆ ಅಂತ ಇಲ್ಲಿ ಆ ಊರವರೆಲ್ಲ ಮಾತಾಡ್ತಿದ್ದಾರೆ. ಹೊನ್ನವಳ್ಳಿಯಲ್ಲಿ ಪಾಸ್ ಆಯ್ತಲ್ಲ ಆ ಆನೆ, ಆ ಹೊನ್ನವಳ್ಳಿಯಲ್ಲಿ ಪಾಸ್ ಆದಾಗ ಅಲ್ಲಿಯ ಲೋಕಲರು ಅಲ್ಲಿ ಜನಗಳೆಲ್ಲ ನೋಡಿದರು, ಇದು ಅದೇ ಥರ ಇದೆ ಅದೇ ಥರ ಇದೆ ಅಂತಿದ್ದಾರೆ.
ಹಾಂ. ಹ್ಮ್. ಹ್ಮ್.
ಅದು ಹೌದಾಗಿರ್ಬೋದು ಅಲ್ಲ ಆಗಿರ್ಬೋದು, ಆದರೆ ಅಲ್ಲಿ ನಾನಂತೂ ಕಣ್ಣಾರೆ ಕಂಡಿಲ್ಲ.
ಹ್ಮ್. ಹಾಂ.
ಆದರೆ ಅಲ್ಲಿ ಜನಗಳು ಹೇಳೋದನ್ನ ನಾನೊಂದು ಹೇಳಿ ತಿಳಿಸ್ಲೇಬೇಕು.
ಹಾಂ.
ಅದು ಊಹಾಪೋಹ ಆಗಿರ್ಬೋದು, ಇಲ್ಲ ಸತ್ಯನೇ ಆಗಿರ್ಬೋದು. ಆದರೆ ಈ ಹಿಂದೆ ಒಂದು ವರ್ಷ ಎರಡು ವರ್ಷದ ಹಿಂದೆ ಎಸ್ಲೂರು ಭಾಗದಲ್ಲಿ ಆ ಆನೆ ಕಾಣಿಸ್ಕೊಂಡಿತ್ತು ಹೋದ ವರ್ಷನ ಏನ.
ಹಾಂ.
ಆಮೇಲೆ ಕೆಲವು ಫೋಟೋನು ತೆಗೆದ್ರು, ಅದು ಹೋಲಿಕೆ ಇತ್ತು.
ಹಾಂ.
ಈಗ ಈ ಭಾಗದಲ್ಲಿ ಬಂದಿದೆ. ಈ ಭಾಗದಿಂದ ಬಂದರೆ ಏನು ಅದೇ ಹುಂಬ್ಳಿ ಬೆಟ್ಟ ಇಲ್ಲ ಅಂದರೆ ಕಟ್ಟೆಪುರ ಕಡೆಯಿಂದ ಬಂದರೆ ಅದ್ರದ್ದು ನೇರ ನೇರ ದಾರಿನೇ ನಮ್ಮ ದಿವಂಗತ ವೆಂಕಟೇಶಣ್ಣನ ಊರು ಹೊನ್ನವಳ್ಳಿ.
ಹಾಂ.
ಆ ಹೊನ್ನವಳ್ಳಿಗೆ ಒಳಗೆ ಬರ್ಬೇಕು, ಹೊನ್ನವಳ್ಳಿ ಒಳಗೆ ಹೋಗ್ಬೇಕು. ಅವತ್ತು Bheema ಕೊಡಗಿನ ಭಾಗದಿಂದ ನದಿ ದಾಟಿ ಅವತ್ತು ರಾತ್ರಿ ವೆಂಕಟೇಶಣ್ಣನ ಮನೆ ಮುಂದ್ಗಡೆ ಅಂದರೆ ಹತ್ತಡಿ ದೂರದಲ್ಲಿ ಟಾರ್ ರೋಡಲ್ಲಿ ನಡ್ಕೊಂಬಂದಿದ್ದ.
ಹಾಂ. ಹಾಂ.
ಹಾಗಾಗಿ ಅದೊಂದು ಪಕ್ಕಾ ಆನೆ ಕಾರಿಡಾರು, ಲಕ್ಷ ಒಂದು ಇರೋ ಕಾರಿಡಾರು.
ಹಾಂ.
ಅಲ್ಲಿಂದ ಬಂದ ಆನೆಗಳು ಕರಡಿ ಬೆಟ್ಟ ಆ ಭಾಗಕ್ಕೆ ಅವುಗಳ ಕಾರಿಡಾರ್ ಅದು.
ಹ್ಮ್.
ಅಲ್ಲಿ ಕಾರಿಡಾರ್ ಎಲ್ಲ ಕಟ್ಟಾಗಿದೆ ಈಗ, ಅದಿರಲಿ.
ಹ್ಮ್.
ಆ ಊರೊಳಗೆ ಹೋಗಿದೆ. ಅವರೆಲ್ಲ ಸಾಮಾನ್ಯ ಕೇಳೋದು, ಎಲ್ಲ ಸಾಮಾನ್ಯ ಜನಗಳು ಅಲ್ಲಿ ನೋಡಿದಾರೆಲ್ಲ ಹೇಳೋದು, ಇದೇ ಆನೆ ಏನು ಭೀಮನ ಹತ್ರ ಫೈಟ್ ಮಾಡ್ತು, ಇದೇ ಆನೆ ಅದು ಅಂತ ಹೇಳ್ತಿದ್ದಾರೆ.
ಹಾಂ.
ಅದೀಗ ಬೆಟ್ಟದಲ್ಲಿದೆ.
ಹ್ಮ್.
ಅದು ಈಗ ಬಹುಶಃ ನಿನ್ನೆ ಹೋಗಿರೋದು, ಇವತ್ತು ಉಂಬ್ಳಿ ಬೆಟ್ಟದಲ್ಲೇ ಉಂಟು.
ಹ್ಮ್.
ಇಲ್ಲ ಅಂದ್ರೆ ಕಟ್ಟೆಪುರಕ್ಕೆ ಹೋಯ್ತೇನೆ. ಕಟ್ಟೆ ಅಲ್ಲಿಂದ ಅಲ್ಲಿಗೆ ಏನಿಲ್ಲ, ಆನೆ ದಾರಿ ಎರಡು ಮೂರು ಕಿಲೋಮೀಟರ್ ಅಷ್ಟೇ ಕಟ್ಟೆಪುರ.
ಹಾ.
ಅದು ಹೇಮಾವತಿ ಹೇಮಾವತಿ ನದಿ ಲಕ್ಷಾಂತರ ವರ್ಷದ ಹಿಂದೆ ಅದೊಂದು ದೊಡ್ಡ ಬೆಟ್ಟನೆ ಕೊರೆದು ಎರಡು ಭಾಗ ಮಾಡ್ತದೆ.
ಹ್ಮ್ ಹ್ಮ್.
ಆ ಭಾಗ ಬಲದಂಡೆನೆ ಕಟ್ಟೆಪುರ, ಅದರ ಎಡದಂಡೆ ನಮ್ಮ ದೊಡ್ಡ ಬೆಟ್ಟ, ಅದು ಒಂದು ಒಂದೂವರೆ ಸಾವಿರ ಎಕರೆ.
ಹ್ಮ್. ಹಾ.
ಅಲ್ಲಿ ಹಿಂದೆ ಒಬ್ಬ ಯಾರೋ, ಅದು ಬಹುಶಃ ಭಾರಿ ಯಾರೋ ಒಬ್ಬ ರಾಜ ಪಾಳೆಗಾರನ ಅಲ್ಲೊಂದು ಹೇಮಾವತಿ ನದಿಗೆ ಕಟ್ಟೆ ಕಟ್ತಾನೆ, ಎರಡು ಬೆಟ್ಟಗಳು.
ಹಾ.
ಆ ಹಾಗಾಗಿ ಆ ಜಾಗಕ್ಕೆ ಕಟ್ಟೆಪುರ ಅಂತ ಹೆಸರು ಬಂತು. ಈಗ ಅದರೊಳಗೆಲ್ಲ ಆನೆಗಳೇ ಇರೋದು.
ಹಾ.
ಈಗೆಲ್ಲ ಆಗಿದೆ. ಆ ಆನೆ ಯಾವುದು ಅಂತ ಗೊತ್ತಿಲ್ಲ, ಆದರೆ ಒಂದು ಗಾಳಿ ಸುದ್ದಿ ಹಬ್ಬಿದೆ, ಅದು ಭಾರೀ ವೇಗವಾಗಿ ಹಬ್ತಾ ಇದೆ.
ಹಾ.
ಅರ್ಜುನನ್ ಕೊಂದ ಆನೆನೇ ಬಂದು ಭೀಮನ ಹತ್ರ ಫೈಟ್ ಮಾಡ್ತು, ಇಲ್ಲ ಸಾಮಾನ್ಯ ಆನೆ ಆದ್ರೆ ಭೀಮನ ಹತ್ರ ಎದುರಿಗೆ ನಿಲ್ಲಕ್ಕೆ ಹೆದರ್ತವೆ ಅಂತ. ಆದ್ರ ಆದ್ರೆ ಅದಕ್ಕೂ ಮದ ಬಂದಿತ್ತು.
ಹಾ.
ಹದಿನೆಂಟು ವರ್ಷದ ಒಂದು ಆನೆ, ಮದ ಒಂದು ಆನೆ ಐವತ್ತು ವರ್ಷದ ಆನೆನ ಹೊಡೆದಾಕ್ತದೆ, ಇಲ್ಲ ಫೈಟ್ ಮಾಡ್ತದೆ.
ಹಾ. ಹಾ.
ಅದು ಮದ ಬಂದ ಪವರೇ ಹಾಗೆ ಮದದ್ದು ಮಸ್ತಿದು.
ಹ್ಮ್ ಹ್ಮ್.
ಇಷ್ಟಾಗಿದೆ. ಇದು ನಾವೇ ಬಿಟ್ಟು ವಿಚಾರಕ್ಕಾಗ್ಲಿ ಯಾವುದಕ್ಕೂ ಅರಣ್ಯ ಇಲಾಖೆಯವ್ರನ್ನು ಮಧ್ಯೆ ತರಕ್ಲ ಏನಿಲ್ಲ, ಅದು ಅದೆಲ್ಲ ಕೋ ಇನ್ಸಿಡೆನ್ಸ್ ಆಯ್ತು.
ಹ್ಮ್.
ಎರಡು ನಿಮಿಷ ಆಗಿದ್ರೆ Bheema ಅಲ್ಲಿ ಅದೊಂದು ಡೌನು ಆ ಕೆಳಗಡೆ ಅಷ್ಟೇ ಟಾಟಾ ಅಬ್ನ ಎಸ್ಟೇಟಿಗೆ ಪಾಸ್ ಆಗ್ಬಿಡ್ತಿತ್ತು, ಇಲ್ಲ ರೋಡಲ್ಲಿ ಹೋಗ್ತಿತ್ತು.
ಹಾ. ಹ್ಮ್. ಹ್ಮ್.
ಅದು ಅದು ಮುಖಾಮುಖಿ ಅದು ಹೊಡೆದಾಡಿದು, ಅದೆಲ್ಲ ಪ್ರಕೃತಿ ಸಹಜ ಹೋರಾಟ.
ಹ್ಮ್.
ಆದರೆ ಭೀಮ್ಗೆ ಇನ್ನೊಂದು ಕ್ವಾರೆ ಇದ್ರೆ ಅದು ಕತೆ ಬೇರೆ ಆಗಿರ್ತಿತ್ತು.
ಹ್ಮ್.
ಆದರೆ ಅದು ಭಾರಿ ಸ್ಟ್ರಾಂಗ್ ಇತ್ತಂತೆ ಆನೆ, ಕಾಡಾನೆ.
ಹ್ಮ್.
ಇಷ್ಟಾಗಿದೆ. ಈಗ Bheema ಸ್ವಲ್ಪ ಮನುಷ್ಯರ ಮೇಲೆ ಸ್ವಲ್ಪ ಆ ನೋವು ಊರಿಗೆ ಮನುಷ್ಯನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಎದುರು ಸಿಕ್ಕಿದಾರನ್ನ.
ಹ್ಮ್.
ಈಗ ಏನು ಇದೆ ಆ ಕಡೆ, ಆ Bheema ಈಗ ವಾಪಸ್ ಹಾಚ್ಕೋಡ್ನಳ್ಳಿಗೆ ಬರ್ಲಿಲ್ಲ ಅಂದ್ರೆ ಆ ಚಿನ್ನಳ್ಳಿ ಮಲಗಳಲ್ಲೇ ಆ ಕಡೆ ಹೋದ್ರೆ ಮತ್ತೆ ಅಲ್ಲಿಂದ ನೇರ ನೇರ ಹತ್ರ ಆಗುತ್ತೆ ಇದಕ್ಕೆ ವಡೂರಿಗೆ.
ಹ್ಮ್. ಹ್ಮ್. ಹ್ಮ್.
ವಡೂರು ಭೀಮಂದೇ ಕಾಡು, ಮರ್ಯಾದೆಲ್ಲ ಅಲ್ಲೇ ಇದ್ದಿದ್ರೆ ಎಲ್ಲ ಸರಿ ಆಗ್ತಿತ್ತು.
ಹ್ಮ್. ಹ್ಮ್.
ಅದು ಅಲ್ಲಿ ಬಂದ್ರೆ ಇಡೀ ಪಾರ್ವತಮ್ಮನ ಬೆಟ್ಟನ ಬೆಟ್ಟ ಒಂದು ಪ್ರದಕ್ಷಿಣೆ ಬಂದಂಗ ಆಗ್ತದೆ. ಚಿನ್ನಳ್ಳಿ ಆ ಹೋಗಿ ಅಲ್ಲಿಂದ ಮಲಗಳಲೆ ಹೋಗಿ ಅಲ್ಲಿಂದ ಹೊಂಕ್ರಳ್ಳಿ, ಇಲ್ಲ ಮಧ್ಯದಲ್ಲಿ ಒಂದು ಭಾರತಿ ಎಸ್ಟೇಟ್ ಅಂತಿದೆ ಅದೊಂದು, ಅಲ್ಲಿ ಹೋಗಿ ರೈಟಿಗೆ ತಿರುಗಿ
ಹ್ಮ್.
ಈ ಆನೆ ಕರೆಕ್ಟಾಗಿ ಆ ಅಲ್ಲಿ ಒಂದು ಕಾಡು, ಇದು ಶುಂಠಿ ಕಾಡು, ಅದ್ರ ಪಕ್ಕ ಕಲ್ಲಾರೆ, ಕಲ್ಲಾರೆಗಾಗಿ ಒಡೂರಿಗೆ ಹೋಗ್ತಾನೆ.
ಹ್ಮ್ ಹ್ಮ್
ಆದ್ರೆ ನಾಳೆ ಭೀಮನ ನಡೆ ಯಾವ ಕಡೆ ಅಂತ ಗೊತ್ತಿಲ್ಲ.
ಓಕೆ.
ಆದ್ರೆ ಭೀಮಂಗೆ ಮಾತ್ರ ತುಂಬಾ ಸುಸ್ತು ಆಗಿದೆ, ಗಾಯನೂ ಆಗಿದೆ.
ಹ್ಮ್
ಅದು ಏನು ಅಂತ ಗೊತ್ತಿಲ್ಲ. ಅದು ಏನು ಅದಕ್ಕೆ ನಮ್ಮ ಹಳ್ಳಿಯಲ್ಲಿ ಹೇಳಂಗೆ ಅದಕ್ಕೆ ಭೀಮಿಗೆ ಶನಿ ಹೆಗಲೇರಿದೆ ಅಂತಾರೆ, ಇಲ್ಲ ಶನಿ ಹಿಡೀತು ಅಂತಾರೆ, ಇಲ್ಲ ಏನೋ ಗ್ರಾಚಾರ ಸರಿ ಇಲ್ಲ ಅಂತ ಆ ಥರ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಜನಗಳು ಅದೇ ರೀತಿ ಇಲ್ಲೆಲ್ಲ ಮಾತಾಡ್ತಾ ಇದ್ದಾರೆ.
ಹಾ
ನಾಳೆ ಪರಿಸ್ಥಿತಿ ಏನಾಗ್ತದೆ, ಆಮೇಲೆ ಆದಷ್ಟು ಇಲಾಖೆಯರು, ಹಳ್ಳಿಯರು ಎಲ್ಲ ನಾಳೆ Bheema ಈಗ ಹನ್ನೆರಡು ಗಂಟೆಗೆ ಹೊರಡಕ್ಕೆ ಶುರು ಮಾಡಿದ್ದಾನೆ ಕಾಡಿಂದ, ಹನ್ನೆರಡುವರೆಗೆ ಹೊರಡಕ್ಕೆ ಶುರು ಮಾಡಿದ್ದಾನೆ.
ಹಾ ಹ್ಮ್ ಹಾ ಹಾ
ನೀರಿದ್ರೆ ಹೊರಡಲ್ಲ, ನೀರಿರೋ ಕಾಡಾದ್ರೆ ನಾಳೆನೂ ಹನ್ನೆರಡುವರೆ ಇಲ್ಲ ಒಂದು ಗಂಟೆಗೆ ಹೊರಡೋ ಚಾನ್ಸ್ ಇದೆ.
ಹ್ಮ್ ಹ್ಮ್
ಆದಷ್ಟು ಜನ, ಅದು ಅಲ್ಲದೆ ಕಾಫಿ ಕುಯ್ಲು ಕಾಫಿ ಕುಯ್ಲು ಕಾಫಿ ಕುಯ್ಲಾಗಿರೋದ್ರಿಂದ ಆಮೇಲೆ ಈಗ ಆನೆಗಳು ಕಾಫಿ ಹಣ್ಣು ತಿನ್ನಕ್ಕೆ ಶುರು ಮಾಡಿದಾವೆ.
ಹ್ಮ್ ಹ್ಮ್
ಯಾಕೆಂದ್ರೆ ಜಾಸ್ತಿ ಕಾಫಿ ಹಣ್ಣು ತಿಂದಾಗ ಅದರಲ್ಲಿ ಕೆಫಿನ್ ಒಂದು ಮಾದಕ ವಸ್ತು ಇರೋದ್ರಿಂದ ಸ್ವಲ್ಪ ಆನೆಗಳಿಗೂ ತಲೆಗೇರ್ದಂಗೆ ಆಗುತ್ತೆ.
ಹ್ಮ್ ಹ್ಮ್
ಅದೇ ಕಾರಣಕ್ಕೆ ಅಷ್ಟೊಂದು ತಿಂತಾ ಇದಾವೆ ಅಂತ ಕಾಣುತ್ತೆ. ಇರಲಿ, ಕಾಫಿ ಕುಯ್ಲು ಆ ಭಾಗದಲ್ಲೆಲ್ಲ ಅಲ್ಲಿ ಅರಬಿಕಾ ಕಾಫಿ ಬಂದ ಬಂದಿರೋದ್ರಿಂದ ಸ್ವಲ್ಪ ಅಲ್ಲಿ ಪ್ಲಾಂಟರ್ಗಳು ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೇದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾಳೆ ಹನ್ನೆರಡುವರೆ ಒಂದು ಗಂಟೆಗೆ Bheema ರೋಡಿಗೆ ಬರ್ಬೋದು, ಮೇನ್ ರೋಡಿಗೆ.
ಹ್ಮ್ ಆಮೇಲೆ ಈಗ ಕೆ ಪಿ ಕಲರ್ ಒಂಟಿಯಾಗಿ ಓಡಾಡ್ ನೆನ್ನೆ ಒಂದು ವಿಡಿಯೋ ಕಳ್ಸಿದೆ ಅಣ್ಣ, ನೋಡಿದ್ರಾ?
ಇಷ್ಟಾಗಿದೆ
ನಿಡಪನಹಳ್ಳಿ.
ನನಗೆ. ಕೆ ಪಿ ಕಲರು ನನ್ನ ಮನಸ್ಸು ಭೀಮನ್ ಹುಡುಕ್ತಿದಾನ ಅಂತ. ಯಾಕೆ ಅಂದ್ರೆ ಕೆ ಪಿ ಕಲರ್ ಆ ಗುಂಪನ್ನ ಬಿಟ್ಟು ಬಂದು ಇಡೀ ಆ ಗುಂಪಲ್ಲಿ ಎಲ್ಲರೂ ಇದ್ದಾರೆ, ಹುಡುಗಿಯರು, ಹುಡುಗರು, ಎಲ್ಲರೂ ಇದ್ದಾರೆ, ಹೆಣ್ಣು ಆನೆ ಎಲ್ಲ ಇದ್ದಾರೆ.
ಹಾ
ಯಾಕೆ ಬಿಟ್ಟು ಬಂದ ಭೀಮನ್ನೇ ಹುಡುಕ್ತಾ ಇದ್ದಾನ ಅಂತ. ಯಾಕೆಂದ್ರೆ Bheema ಲಾಸ್ಟ್ ಇದ್ದು ಊರುಂಟಲ್ಲ, ಅಲ್ಲಿವರೆಗೂ ಬಂದು
ಹೌದು. ಹಾ
ಮತ್ತೆ ವಾಪಸ್ಸು ಹೋಗಿ ಚಿಕ್ ಇದು ಜಗ್ಬೋರ್ನಹಳ್ಳಿಗೆ ಹೋಗ್ಯಾನೆ.
ನೀವು ಒಂದ್ಸತಿ ವಿಡಿಯೋ ಕಳ್ಸಿದ್ರಲ್ಲ ಅಣ್ಣ, ಆಚಗೋಡ್ನಹಳ್ಳಿ.
ಯಾರನ್ನೋ ಹುಡುಕ್ತಾ ಇದ್ದಾನೆ. ಆ ಸಕಲೇಶಪುರ ತಾಲೂಕು. ಆ
ನೀವು ಒಂದ್ಸತಿ ವಿಡಿಯೋ ಕಳ್ಸಿದ್ರಲ್ಲ ಭೀಮನ್ ಜೊತೆ ಕೆ ಪಿ ಕಲರ್ ತಾನೆ ಇದ್ದಿದ್ದಾಗ ಆಚಗೋಡ್ನಹಳ್ಳಿ.
ಹೌದೌದು, ಕೆ ಪಿ ಕಲರೇ.
ಹಾ
ಅವನು ಬೆಂಗಾವಲು ಆಗಿದ್ದ.
ಹಾ
ಆಚ್ಕೊಂಡಹಳ್ಳಿ ಕಾಡಲ್ಲಿ Bheema ಬರೋಕ್ಕಿಂತ ಅರ್ಧ ಗಂಟೆ ಮೊದಲು ಬಂದು ಅಲ್ಲಿ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಇದ್ದವ್ರನ್ನೆಲ್ಲ ಭೀಮನ್ ನೋಡೋಕೆ ಅವ್ರನ್ನೆಲ್ಲ ಅಟ್ಟಾಡಿಸಿ ಹೋಗ್ತಿದ್ದ.
ಹೌದು ಹೌದು.
ನಾನೊಂದು ದಿವಸ ಹೋಗಿದ್ದೆ. ಅವತ್ತು ಬೆಳಿಗ್ಗೆ ಒಂದು ಐವತ್ತು ಮೀಟ್ರ್ ದೂರ ನಮ್ಮ ಇ ಟಿ ಎಫ್ ಅವ್ರನ್ನೆಲ್ಲ ಅಟ್ಟಾಡ್ಸಿದ್ದ. ಸಿಕ್ಕಿದ್ರೆ ಹೊಡೆದಾಕ ಚಾನ್ಸು ಇತ್ತು.
ಹಾ
ಅದು ಇದಕ್ಕಿಂದಾಗೆ ಬಿಟ್ಟು ಹೋದ. ಈಗ Bheema ಲಾಸ್ಟ್ ಅಂದ್ರೆ ಅವತ್ತು ಗುರುವಾರ ಎಲ್ಲಿದ್ದ ಆ ಭಾಗಕ್ಕೆ ಬಂದು ಉದಯವಾರನ ದಾಟಿ ಮುಂದೆ ಬಂದು ಅಲ್ಲಿ Bheema ಇದ್ದಲ್ಲಿ ಬಂದು ಮತ್ತೆ ವಾ ಜಗ್ಬರ್ನಳ್ಳಿಗೆ ಹೋಗಿದ್ದಾನೆ. ನನ್ನ ಮನಸ್ಸು ಭೀಮನ್ನೇ ಹುಡುಕ್ತಾ ಇದ್ದಾನೆ ಏನೋ ಹಾಗೆ ಅನಿಸ್ತಾ ಇದೆ ನನಗೆ.
ಅದೇ ಗೊತ್ತಿಲ್ಲ. ಹಾಂ ಹಾಂ.
ಆದರೆ ಆನೆ ಅದು ಯಾರನ್ನ ಬೇಕಾದ್ರೂ ಹೊಡೆದಾಕ್ಬೋದು. ಈ ಆನೆ ಇದು ಈ ಹಿಂದೆ ಮಕ್ಕನ ಆನೆ ಒಂದು ಗಂಡು ಮರಿನ ದತ್ತು ತಗೊಂಡಂಗೆ ಇಟ್ಕೊಂಡು ಇಡೀ ಊರೆಲ್ಲ ತಿರುಗ್ತಿದ್ದ.
ಹ್ಮ್. ಹ್ಮ್.
ಆ ಕೊರೋನಾ ಟೈಮಲ್ಲಿ ನಮ್ಮ ಹಾನ್ಬಾಳ್ ಭಾಗಕ್ಕೆ ಬಂದು, ನಮ್ಮಲ್ಲಿ ಹಾನ್ಬಾಳ್ ಹತ್ರ ಒಂದು ವಾಟರ್ ಫಾಲ್ಸ್ ಇದೆ ಮಗ್ಜಳ್ಳಿ ಅಂತ, ಅಲ್ಲಿ ಆ ಟೈಮಲ್ಲಿ ಇದನ್ನ ಲಿಕ್ಕರೆಲ್ಲ ಬ್ಯಾನ್ ಮಾಡಿದ್ರು.
ಹ್ಮ್.
ಅಲ್ಲಿ ಅದ್ರ ಒಳಗಿಟ್ಟಿದ್ದ ಕಳ್ಬಟ್ಟಿನ ಎರಡೂ ಸೇರ್ಕೊಂಡು ಕುಡಿದು ಎರಡೂ ಟೈಟ್ ಆಗಿದ್ದು.
ಹ್ಮ್ ಹ್ಮ್.
ನಾನು ಹೋಗಿದ್ದೆ ಅವತ್ತು ಆ ಕಾಡೊಳಗೆ.
ಹ್ಮ್.
ನಾನು ಅಟ್ಟಾಡಿಸಿ ನಾನು ಬದುಕಿ ಬಂದಿದ್ದೆ ಹೆಚ್ಚು, ನಂಗೆ ಗೊತ್ತಿಲ್ಲ ಹಿಂಗೆ ಕುಡಿದು ಟೈಟ್ ಆಗ್ಯಾವೆ ಅಂತ.
ಹ್ಮ್.
ಆಮೇಲೆ ನೋಡಿದ ಮೇಲೆ ಆಯ್ತು, ಮಾರನೇ ದಿವಸ ಒಂದು ಬ್ಯಾರಲ್ ಫುಲ್ಲು ಕುಡಿದು ಹಾಗೆಲ್ಲ ಮಾಡ್ತಿತ್ತು.
ಹ್ಮ್. ಹ್ಮ್ ಹ್ಮ್.
ನನ್ನ ಮನ್ಸು ಈ ಕೆ ಪಿ ಕಲರ್ ಆನೆ ತಿರ್ಗದ್ ನೋಡಿದ್ರೆ ಅದೇ ಅನಿಸ್ತಾ ಉಂಟು ನಂಗೆ.
ಓಕೆ.
ಒಟ್ಟಾರೆ ಭೀಮನ್ ಹುಡುಕ್ತಾ ಇರ್ಬೋದು.
Okay okay.